ಪ್ರಿಯ ವೀಕ್ಷಕರೇ, ವಿಚಾರ ವಿಜಯಕ್ಕೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಮಧ್ಯಪ್ರಾಚ್ಯದ ಇರಾನ್-ಇಸ್ರೇಲ್ ಸಂಘರ್ಷ ಬಹಳ ಬಿರುಸಾಗಿ ಮೊಟಕಾಗದ ರೀತಿಯಲ್ಲಿ ಒಂದರ ಮೇಲೊಂದರ ದಾಳಿ ನಡೀತಾನೇ ಬರ್ತಾ ಇದೆ. ಈ ವಿಚಾರವಾಗಿ ಇರಾನ್ ಅಣ್ವಸ್ತ್ರ ಹೊಂದಬಾರದು ಅನ್ನೋದು ಇಸ್ರೇಲ್ನ ಯೋಚನೆಯಾದರೆ, ಇರಾನ್ ಅಣ್ವಸ್ತ್ರ ಹೊಂದಿದ್ದೇ ಆದರೆ ಮಧ್ಯಪ್ರಾಚ್ಯ ಅವನತಿ ಆಗುತ್ತಾ ಅನ್ನೋದು ಅಕ್ಕಪಕ್ಕ ರಾಷ್ಟ್ರಗಳ ಚಿಂತೆ. ಆದರೆ ಇರಾನಲ್ಲಿ ಅಣ್ವಸ್ತ್ರ ಹೊಂದಲು ಬೇಕಾದ ಎಲ್ಲ ರೀತಿಯ ಪರೀಕ್ಷೆಗಳು, ಅದಕ್ಕೆ ಬೇಕಾದ ಎಲ್ಲ ರೀತಿಯ ಟೆಕ್ನಾಲಜಿಗಳನ್ನು ಒಳಗೊಂಡಂತಹ ಚಟುವಟಿಕೆಗಳು ನಿರಂತರವಾಗಿ ನಡೀತಾ ಇದೆ. ಇಲ್ಲಿ ಯುರೋಪ್ ಯೂನಿಯನ್ ಹಾಗೂ ಅಮೆರಿಕ ನೀವು ಅಣ್ವಸ್ತ್ರ ಸಂಶೋಧನೆ ಮಾಡಬಾರದು ಹಾಗೂ ನ್ಯೂಕ್ಲಿಯರ್ ವೆಪನ್ಗಳಿಂದ ದೂರ ಸರಿಬೇಕು ಅಂತ ಹೇಳ್ತಾ ಇವೆ. ಆದರೆ ಇರಾನ್ ಇಲ್ಲಿ ಯಾವುದೇ ರೀತಿ ಪ್ರತಿಕ್ರಿಯೆ ನೀಡಲು ಹೋಗಿಲ್ಲ. ಗೆಳೆಯರೆ, ಇದೇ ಸಂದರ್ಭದಲ್ಲಿ ಇರಾನ್ NPT ಅಂದರೆ ನ್ಯೂಕ್ಲಿಯರ್ ನಾನ್ ಪ್ರೊಲಿಫಿಕೇಷನ್ ಟ್ರೀಟಿ ಎಂಬ ಅಂತಾರಾಷ್ಟ್ರೀಯ ಒಪ್ಪಂದದಿಂದ ಹಿಂದೆ ಸರಿದಿದೆ. ಇದು ಯುರೋಪ್ ರಾಷ್ಟ್ರಗಳನ್ನು ಸೇರಿದಂತೆ ವಿಶ್ವದೆಲ್ಲೆಡೆ ಸಾಕಷ್ಟು ಅನುಮಾನಗಳಿಗೆ ಕಾರಣವಾಗಿದೆ. ಹಾಗಾದರೆ NPT ಅಂದರೆ ಏನು? ಈ ಒಪ್ಪಂದದಿಂದ ಹಿಂದೆ ಹೋದರೆ ಅಮೆರಿಕ, ಇಸ್ರೇಲ್ ಹಾಗೂ ಪ್ರಾಚ್ಯ ರಾಷ್ಟ್ರಗಳು ಚಿಂತೆ ಮಾಡೋದು ಯಾಕೆ? NPTಯಲ್ಲಿ ಭಾರತದ ಪಾತ್ರ ಏನು ಹಾಗೂ ಇರಾನ್-ಇಸ್ರೇಲ್ ಯುದ್ಧದ ಒಂದಿಷ್ಟು ಅಪ್ಡೇಟ್ಗಳನ್ನು ನಾವಿಲ್ಲಿ ನೋಡೋಣ. ಗೆಳೆಯರೆ, NPT ಒಪ್ಪಂದ 1969ರಲ್ಲಿ ಪ್ರಾರಂಭ ಆಗಿ ಅಮೆರಿಕ, ರಷ್ಯಾ, ಬ್ರಿಟನ್ ಸೇರಿದಂತೆ ಸಾಕಷ್ಟು ರಾಷ್ಟ್ರಗಳು ಈ ಒಪ್ಪಂದಕ್ಕೆ ಸಹಿ ಹಾಕಿವೆ. ಯಾಕಂದರೆ 1945ರಲ್ಲಿ ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಅಮೆರಿಕ ಜಪಾನ್ ಮೇಲಿನ ಅಣುಬಾಂಬ್ ದಾಳಿ, ಈ ದಾಳಿಯಿಂದ ಜಪಾನ್ ಸೋಲಿಗೆ ಶರಣಾಗಲೇಬೇಕಾಯಿತು. ಈ ಒಂದು ಅಣುಬಾಂಬ್ ದಾಳಿಯಾದ ನಂತರ ಸಾಕಷ್ಟು ರಾಷ್ಟ್ರಗಳು ಅಣುಬಾಂಬ್ ಹೊಂದಬೇಕು ಅನ್ನೋ ಪೈಪೋಟಿಗೆ ಇಳಿದ್ವು. ಇದರಲ್ಲಿ America, Soviet Union, France, China, Britain ರಾಷ್ಟ್ರಗಳು ಎರಡನೇ ಮಹಾಯುದ್ಧ ಗೆದ್ದಂತಹ ರಾಷ್ಟ್ರಗಳೆಲ್ಲ ಅಣುವಸ್ತ್ರವನ್ನು ಪಡೆದುಕೊಂಡವು. ಆದರೆ ಇದು ಇಷ್ಟಕ್ಕೆ ನಿಲ್ಲೋ ಹಾಗೆ ಕಾಣಲಿಲ್ಲ. ಜಗತ್ತಿನಲ್ಲಿ ಬೇರೆ ರಾಷ್ಟ್ರಗಳು ಅಣುಬಾಂಬ್ ಹೊಂದಿಬಿಟ್ರೆ ಪ್ರಪಂಚದ ಸೂಪರ್ ಪವರ್ ರಾಷ್ಟ್ರಗಳು ಎಂಬ ಕಿರೀಟ ನಮ್ಮಿಂದ ಹೋಗ್ಬಿಡುತ್ತೆ ಅನ್ನೋದನ್ನ ಯೋಚನೆ ಮಾಡಿ ಅಣುವಸ್ತ್ರ ತಯಾರಿಕೆಗೆ ನಿರ್ಬಂಧ ಹಾಗೂ ಒಂದಿಷ್ಟು ಕಡಿವಾಣ ಹಾಕೋಕೆ ಶುರು ಆಗಿದ್ದೇ ಈ NPT. ಈ ಸೂಪರ್ ಪವರ್ ರಾಷ್ಟ್ರಗಳು ಅಣುವಸ್ತ್ರ ಹೊಂದಿದ ನಂತರ ಬೇರೆ ರಾಷ್ಟ್ರಗಳು ಇದನ್ನು ಪ್ರಯೋಗ ಮಾಡಬಾರ್ದು, ನಾವಿಲ್ಲಿ ವಿಶ್ವಶಾಂತಿ ಪ್ರಿಯರು ಅಂತೆಲ್ಲ ಪುಕ್ಸಟ್ಟೆ ಪ್ರಚಾರ ಪಡೆದುಕೊಂಡವು.
ಹಾಗೂ 1970ರಲ್ಲಿ ಇರಾನ್ ಕೂಡ ಈ ಒಪ್ಪಂದಕ್ಕೆ ಸಹಿ ಮಾಡ್ತು. ಆದರೆ ಈ NPTಯಲ್ಲಿ ಭಾರತ ಇಲ್ಲ ಅನ್ನೋದೇ ವಿಶೇಷ ಮತ್ತು ಅಚ್ಚರಿ. ಆದರೆ ಇಲ್ಲಿ ಇರಾನ್ ಮತ್ತು ಇಸ್ರೇಲ್ ನಡುವಿನ ಯುದ್ಧದ ಸಂದರ್ಭದಲ್ಲಿಯೇ ಇರಾನ್ ಪರಮಾಣು ನೀತಿಯಿಂದ ಹೊರಬರಬೇಕು ಅನ್ನೋ ಮಾತಿಗೆ ಸದ್ಯ ಪಾಶ್ಚಿಮಾತ್ಯ ದೇಶಗಳು ಚಿಂತೆಯಲ್ಲಿವೆ. ಯಾಕಂದ್ರೆ ಆ ಹಿಂದೆ ಜಪಾನ್ ಮೇಲಾದ ಅಣುಬಾಂಬ್ ದಾಳಿ, ಅಲ್ಲಾದ ಸಾವು ನೋವು, ನಷ್ಟ, ಇಂದಿಗೂ ಕಾಡ್ತಾ ಇರೋ ಬಿಖಾರತೆ ಇದು ಅಮೆರಿಕ ಮತ್ತು ಪಾಶ್ಚಿಮಾತ್ಯರನ್ನ ಚಿಂತಾಜನಕಗೊಳಿಸಿದೆ ಗೆಳೆಯರೆ. ಆದರೆ ಭಾರತ ಇಲ್ಲಿ ಯಾಕೆ NPT ಸದಸ್ಯವಾಗಿಲ್ಲ ಅಂದರೆ, ಅಂದು ಸೂಪರ್ ಪವರ್ ರಾಷ್ಟ್ರಗಳ ಬಳಿ ಮಾತ್ರ ಅಣ್ವಸ್ತ್ರ ಇಟ್ಕೊಂಡು ಉಳಿದೆಲ್ಲ ರಾಷ್ಟ್ರಗಳಿಗೆ ಅಣ್ವಸ್ತ್ರ ಪಡೆಯೋದ್ರಲ್ಲಿ ನಿರ್ಬಂಧ ಹೇರೋಕೆ ಶುರು ಮಾಡಿದ್ವು. ಹಾಗೂ ತಮಗೆ ಬೇಕಾದ ರೀತಿಯಲ್ಲಿ ಏಕಸ್ವಾಮ್ಯತೆ ಹೊಂದಲು ನಿರ್ಧರಿಸಿದ ಸೂಪರ್ ಪವರ್ ರಾಷ್ಟ್ರಗಳ ನಿರ್ಧಾರ ಮತ್ತು ನಿರ್ಬಂಧ ಇದನ್ನ ಮನವರಿತ ಭಾರತ ಇದರಿಂದ ದೂರ ಉಳಿತು ಗೆಳೆಯರೆ. ಅವತ್ತು ಭಾರತ ಏನಾದರೂ NPT ಒಪ್ಪಂದಕ್ಕೆ ಸಹಿ ಹಾಕಿದ್ದೇ ಆಗಿದ್ರೆ ಇವತ್ತು ನಮ್ಮ ಬಳಿ ಅಣ್ವಸ್ತ್ರ, ಅಣುಬಾಂಬ್ಗಳು ಇರ್ತಾನೆ ಇರಲಿಲ್ಲ. ಇದರಿಂದ ಭಾರತಕ್ಕೆ ನಷ್ಟವಾಗುತ್ತದೆ ಎಂಬುದನ್ನರಿತ ಅವತ್ತಿನ ಪ್ರಧಾನಿ ಇಂದಿರಾ ಗಾಂಧಿ ಒಪ್ಪಂದಕ್ಕೆ ಸಹಿ ಮಾಡದೆ ದೂರ ಸರಿದ್ರು. ಹಾಗೂ ಬುದ್ಧ ಸ್ಮೈಲ್ ಅಣುಬಾಂಬ್ ಹೆಸರಲ್ಲಿ ಪೋಖ್ರಾನ್ ಅಣುಪರೀಕ್ಷೆ ಕೂಡ ಮಾಡಿಸಿ ನಮಗೆ ಬೇಕಾದ ರಕ್ಷಣೆ ಅಣ್ವಸ್ತ್ರ ಹೊಂದೋಕೆ ಯಾರ ನಿರ್ಬಂಧವೂ ಬೇಡ ಎಂದು ಅಣ್ವಸ್ತ್ರ ರಾಷ್ಟ್ರ ಮಾಡಿ NPTಗೆ ಸಹಿ ಹಾಕದೆ ದಿಟ್ಟ ಹೆಜ್ಜೆ ಇಟ್ಟ ಧೀರ ಮಹಿಳೆ ಇಂದಿರಾ ಗಾಂಧಿ ಅನ್ನೋದನ್ನ ನಾವಿಲ್ಲಿ ಮರೆಯೋ ಹಾಗಿಲ್ಲ. ಹಾಗೂ ವಿರೋಧಿಸುವವರು ಅರ್ಥೈಸಿಕೊಳ್ಳುವ ವಿಚಾರ ಅದೊಂದು ಕಡೆ ಇರಲಿ. ಆದರೆ ಇಲ್ಲಿ ಇಸ್ರೇಲ್ ಕೂಡ ನಮ್ಮ ಹಾಗೆ ಒಪ್ಪಂದಕ್ಕೆ ಸಹಿ ಹಾಕಲಿಲ್ಲ ಹಾಗೂ ಅಣ್ವಸ್ತ್ರವನ್ನ ಪಡೆದುಕೊಂಡ ರಾಷ್ಟ್ರಗಳಲ್ಲಿ ಒಂದಾಗಿದೆ. ಇಲ್ಲಿ ಇರಾನ್ ಏನಾದರೂ NPTಯಿಂದ ಹೊರಬಂದ್ರೆ ಅದು ಕೂಡ ಉತ್ತರ ಕೊರಿಯಾ, ರಷ್ಯಾ, ಚೀನಾ ರಾಷ್ಟ್ರಗಳ ಸಹಾಯ ಪಡ್ಕೊಂಡು ಅಣ್ವಸ್ತ್ರ ಪಡೆದುಕೊಂಡ್ಬಿಟ್ರೆ ಅದು ಯಾರ ಮೇಲಾದರೂ ಪ್ರಯೋಗ ಮಾಡಿ ಮಧ್ಯಪ್ರಾಚ್ಯದ ಸಾವು ನೋವಿಗೆ ಕಾರಣ ಆಗುತ್ತೆ ಅನ್ನೋದು ಮಧ್ಯಪ್ರಾಚ್ಯ ಹಾಗೂ ಅಮೆರಿಕಾಗೆ ಚಿಂತೆಯಂತೆ ಕಾಡೋಕೆ ಶುರು ಮಾಡಿದೆ. ಗೆಳೆಯರೆ, ಈ ಸಂಘರ್ಷದ ನಡುವೆ ಅಮೆರಿಕ ನಾವು ವಿಶ್ವಶಾಂತಿ ಪ್ರಿಯರು ಅಂತ ಹೇಳ್ಕೊಂಡು ಕದನ ವಿರಾಮದ ಮಾತುಕತೆಗೆ ದೊಂಬರಾಟ ಶುರು ಮಾಡಿದೆ. ಇನ್ನೊಂದು ಕಡೆ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋ ಹಾಗೆ ಕಾಣಿಸಿಕೊಳ್ಳೋ ಜಗತ್ತಿನಲ್ಲಿ most dangerous hydrogen nuclear weapons ಹಾಗೂ ಸಾಕಷ್ಟು ಅಣ್ವಸ್ತ್ರ ಹೊಂದಿರುವ ಉತ್ತರ ಕೊರಿಯಾ ಇರಾನ್ ಪರ ನಿಂತಿದ್ರೆ, ಈ ಕಡೆ ಅಮೆರಿಕ ಕೂಡ ಇಸ್ರೇಲ್ನ ಕೆಲವು ಭಾಗಗಳಲ್ಲಿ ತನ್ನ ರಕ್ಷಣಾ ಪಡೆಗಳನ್ನು ಕಳುಹಿಸಿಕೊಟ್ಟಿದೆ. ಇಲ್ಲಿ ಅಮೆರಿಕ ಆಕ್ಟಿವ್ ಆಗ್ತಿದ್ದಂತೆ ಅಲ್ಲಿ ರಷ್ಯಾ ಕೂಡ ಆಕ್ಟಿವ್ ಆಗೋಕೆ ಹೊರಟಿದೆ. ಹಾಗೂ ಇರಾನ್ ಪರ ಪಾಕಿಸ್ತಾನ, ಉತ್ತರ ಕೊರಿಯಾ, ಚೀನಾ, ಟರ್ಕಿಗಳಂತಹ ಮುಸ್ಲಿಂ ರಾಷ್ಟ್ರಗಳು ಅದರ ಪರ ನಿಂತಿದ್ರೆ, ಇಲ್ಲಿ ಇಸ್ರೇಲ್ ಪರ ಅಮೆರಿಕ, ಬ್ರಿಟನ್, ಫ್ರಾನ್ಸ್, ಕೆನಡಾ ರಾಷ್ಟ್ರಗಳು ಇಸ್ರೇಲ್ನ ಪರ ಬೆಂಬಲಿಸೋಕೆ ಸಿದ್ಧವಾಗಿದೆ. ಗೆಳೆಯರೆ, ಇಲ್ಲಿ ಭಾರತ ಪಾಕಿಸ್ತಾನ ಯುದ್ಧದ ಸಂದರ್ಭದಲ್ಲಿ ಇಸ್ರೇಲ್ ನಾನು ಸಂಪೂರ್ಣವಾಗಿ ಭಾರತದ ಪರ ನಿಲ್ತೇನೆ ಅನ್ನೋದನ್ನ ಬಹಿರಂಗವಾಗಿ ಹೇಳಿತ್ತು. ಆದರೆ ಈ ರೀತಿಯಾಗಿ ಭಾರತ ಇಲ್ಲಿ ಬಹಿರಂಗಪಡಿಸಿಲ್ಲ.
ಅನ್ನೋದು ಬಹಳ ವಿಶೇಷ. ಆದರೆ ಭಾರತ ಇಲ್ಲಿ ಪರೋಕ್ಷವಾಗಿ ಇಸ್ರೇಲ್ ಪರ ಬೆಂಬಲಕ್ಕೆ ನಿಂತಿದೆ ಅನ್ನೋದನ್ನ ನಾವಿಲ್ಲಿ ಮರೆಯೋ ಹಾಗಿಲ್ಲ. ಇದೇ ರೀತಿ ಇರಾನ್-ಇಸ್ರೇಲ್ ಯುದ್ಧ ಮುಂದುವರೆದು ಅಣುಬಾಂಬ್ ಪ್ರಯೋಗ ಆದರೆ ಎರಡು ರಾಷ್ಟ್ರಗಳ ಅಕ್ಕಪಕ್ಕ ಹಾಗೂ ಮಧ್ಯಪ್ರಾಚ್ಯ ರಾಷ್ಟ್ರಗಳ ಅವನತಿ ಹಾಗೂ ಬಹಳಷ್ಟು ಸಾವು ನೋವು ನಷ್ಟಗಳನ್ನು ಯಾರಿಂದಲೂ ತಡೆಯೋಕೆ ಆಗಲ್ಲ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಭಾರತದ ನಿಲುವು ಮಧ್ಯಪ್ರಾಚ್ಯದಲ್ಲಿ ಬಹುಮುಖ್ಯವಾಗುತ್ತಾ ಅನ್ನೋದನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಮತ್ತಷ್ಟು ವಿಚಾರಗಳ ಅಪ್ಡೇಟ್ ಜೊತೆ ಮತ್ತೆ ಸಿಗೋಣ. ಅಲ್ಲಿ ತನಕ ಪ್ರೀತಿಯ ಕನ್ನಡಿಗನ ನಮಸ್ಕಾರ.